ಕಿನ್ನಿಗೋಳಿ ಸಮೀಪದ ಏಳಿಂಜೆ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನವು ನಿರಂತರ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಗಣಪತಿ ದೇವಸ್ಥಾನದಲ್ಲಿ ಬಲು ಅಪರೂಪದ ನಾರಿಕೇಲ ಅಷ್ಟದ್ರವ್ಯ ಮಹಾಗಣಪತಿಯಾಗ ನಡೆಸಲಾಗಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಏಳಿಂಜೆ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನ ಗ್ರಾಮೀಣ ಪ್ರದೇಶದಲ್ಲಿನ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದ ದೇವಸ್ಥಾನ. ಉಭಯ ಜಿಲ್ಲೆಯಲ್ಲಿ ಅನೇಕ ಗಣಪತಿ ದೇವಸ್ಥಾನಗಳಿವೆ. ಆದರೆ ಏಳಿಂಜೆ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನ ತನ್ನದೇ ಆದ ವೈಶಿಷ್ಟ್ಯವನ್ನ ಹೊಂದಿದೆ. ಕಳೆದ ವರ್ಷ ನಡೆದ ಲಕ್ಷ ಮೋದಕ ಮಹಾಯಾಗ ಲಕ್ಷಾಂತರ ಭಕ್ತರ ಗಮನವನ್ನ ಸೆಳೆದಿದ್ದು, ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ ಈ ಯಾಗ ನಡೆದಿತ್ತು. ಕಾಲಕಾಲಕ್ಕೆ ಸರಿಯಾಗಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿರುವ ಶ್ರೀ ಕ್ಷೇತ್ರದಲ್ಲಿ ಕೆಲ ದಿನಗಳ ಹಿಂದೆ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆದಿತ್ತು. ಇದೀಗ ಲೋಕ ಕಲ್ಯಾಣಾರ್ಥವಾಗಿ ನವನಿರ್ಮಿತ ಹನ್ನೊಂದು ವಿಶೇಷ ಯಜ್ಞಕುಂಡದಲ್ಲಿ ಏಕಕಾಲದಲ್ಲಿ ಸಂಕಷ್ಟಹರನಾದ ಮಹಾಗಣಪತಿ ಸಂತೃಪ್ತನಾಗಿ ಭಕ್ತರನ್ನ ಹರಸುತ್ತಾನೆ. ಅಸ್ಥಿರತೆ ದೂರವಾಗಿ ಭಕ್ತರಿಗೆ ಐಶ್ವರ್ಯವನ್ನ ಸಿದ್ಧಿಸುತ್ತಾನೆ. ಸರ್ವ ವಿಷಯದಲ್ಲೂ ಉತ್ತಮವಾಗುತ್ತದೆ ಎಂಬ ನಂಬಿಕೆ ಇಲ್ಲಿನ ಭಕ್ತಾದಿಗಳದ್ದು.
ಏಳಿಂಜೆ ಶ್ರೀ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಾನದಲ್ಲಿ ಅತ್ಯಂತ ಅಪೂರ್ವವಾದಂತಹ ಅಷ್ಟೋತ್ತರ ಸಹಸ್ರ ನಾಲಿಕೇರ ಅಷ್ಟದ್ರವ್ಯಾತ್ಮಕ ಮಹಾಗಣಯಾಗದ ಜೊತೆಗೆ ಹನ್ನೊಂದು ಕುಂಡಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಅಷ್ಟೋತ್ತರ ಶತ ನಾಲಿಕೇರ ಅಷ್ಟದ್ರವ್ಯಾತ್ಮಕವಾದಂತಹ ಮಹಾಗಣಪತಿ ಹೋಮ ಇಂದು ಸಂಪನ್ನಗೊಂಡಿದೆ. ಸಂಕಷ್ಟಹರನೆನಿಸಿದಂತಹ ಮಹಾಗಣಪತಿಯು ಸಂತೃಪ್ತನಾಗಿ ಸಮಸ್ತ ಭಕ್ತವೃಂದಕ್ಕೂ ಈ ಈ ಇಡೀ ದೇಶಕ್ಕೂ ಕೋಶಕ್ಕೂ ಶ್ರೇಯಸ್ಸನ್ನು ಅನುಗ್ರಹಿಸಬೇಕೆಂಬಂತಹ ಸದಿಚ್ಛೆಯಿಂದ ಈ ಯಾಗ ಇಂದು ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ಸಮರ್ಪಿಸಲ್ಪಟ್ಟಿದೆ.
ಅಂಗಾರಿಕ ಸಂಕಷ್ಟಹರ ಚತುರ್ಥಿ ಶುಭ ದಿನದಂದು ನಡೆದ ಈ ಯಾಗಕ್ಕೆ ವಿಶೇಷ ಕುಂಡಗಳನ್ನ ನಿರ್ಮಿಸಿದ್ದು, ತೆಂಗಿನ ಗರಿಗಳಿಂದ ಯಾಗಶಾಲೆಯನ್ನ ಅಲಂಕಾರಗೊಳಿಸಲಾಗಿತ್ತು. ಸಾವಿರಾರು ಭಕ್ತರು ಈ ಯಾಗದಲ್ಲಿ ಪಾಲ್ಗೊಂಡು ಕೃತಾರ್ಥರಾದ್ರು.
ಈ ಕ್ಷೇತ್ರೊಡಿನಿ ಅಂಗಾರಿಕ ಸಂಕಷ್ಟಿ ವಿಶೇಷ ಪೂಜೆ ಗಣಯಾಗ ನಡೆದುಂಡು. ಈ ಕ್ಷೇತ್ರಕ್ಕೂ ಮಸ್ತ್ ಭಕ್ತಾದಿಲು ಬತ್ತದ ಈ ಕ್ಷೇತ್ರದ ಪವಿತ್ರತೆನ ಆಯ್ತಾ ಚರಿತ್ರೆನ ತೆರಿದು ಮಸ್ತ್ ಜನ ನೆಟ್ಟು ಕ್ಷೇತ್ರಕ್ಕೆ ಬತ್ತದ ಆಗಲ್ನ ಪ್ರಸಾದನು ಸ್ವೀಕಾರ ಮಾಡ್ತದೆ ಪಾವನರಾತಿರ ಪಂಡ್ರೆ ಬಾರಿ ಸಂತೋಷ ಆവുಂಡು.
ಶ್ರೀ ಕ್ಷೇತ್ರವು ಬಹಳ ಪ್ರಸಿದ್ಧಿಯನ್ನ ಪಡೆದಿದ್ದು, ಇಲ್ಲಿನ ದೇವರು ಬೇಡಿದ್ದನ್ನ ದಯಪಾಲಿಸುತ್ತಾನೆ ಎಂಬ ನಂಬಿಕೆ ಭಕ್ತರದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ದೃಷ್ಟಾಂತಗಳು ನಡೆದಿವೆ. ಮುಖ್ಯವಾಗಿ ಇಲ್ಲಿ ಪ್ರತಿ ಅಂಗಾರಿಕ ಸಂಕಷ್ಟಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಮಾಡುತ್ತಿದ್ದು, ಸಾವಿರಾರು ಭಕ್ತರು ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಯಾಗದ ಜೊತೆ ವರ್ಷಾವಧಿ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯುತ್ತಿದೆ. ಪ್ರತಿ ಸಂಕ್ರಮಣದ ದಿನ ಕ್ಷೇತ್ರದಲ್ಲಿ ವಿಶೇಷ ಪೂಜೆ ನಡೆಯುತ್ತಿದೆ. ಒಟ್ಟಿನಲ್ಲಿ ಏಳಿಂಜೆ ಕ್ಷೇತ್ರವು ಅಪರೂಪದ ಧಾರ್ಮಿಕ ಕಾರ್ಯಕ್ರಮಗಳಿಂದ ದಿನದಿಂದ ದಿನಕ್ಕೆ ಪ್ರಸಿದ್ಧಿಯನ್ನ ಪಡೆಯುತ್ತಿದೆ. ನಿಶಾಂತ್ ಶೆಟ್ಟಿ, ಕಿಲೆಂಚೂರು, ಮುಕ್ತಾ ಟಿವಿ.